ಅಥವಾ ಸ್ಟ್ರಾಟಜಿ?
shimoga ಕ್ಷೇತ್ರದಲ್ಲಿ ನೀವು ಈಗಾಗಲೇ ಗೆದ್ದಾಗಿದೆ. ಎಷ್ಟು ಅಂತರದಲ್ಲಿ ಗೆಲ್ಲಬೇಕು ಅನ್ನೋದು ಹೋದ ಸರಿಗಿಂತ ಹೆಚ್ಚಿನ ಅಂತರದಲ್ಲಿ ಗೆಲ್ಲಬೇಕು ಅಂತ ನಮ್ಮ ಅಪೇಕ್ಷೆ. ಜನ ನಿಶ್ಚಿತವಾಗಿ ಆಶೀರ್ವಾದ ಮಾಡ್ತಾರೆ ಅಂತ ವಿಶ್ವಾಸ ನನಗೆ.
ಈ ಮಧ್ಯೆ ಈಶ್ವರಪ್ಪನವರು ಮನವೊಲಿಸೋ ಕಾರ್ಯ ಏನಾದ್ರು?
ಸರಿ ಹೋಗುತ್ತೆ ಎಲ್ಲವೂ ಅಂತ ನಾನು ಅನ್ಕೊಂಡಿದ್ದೇನೆ. ಅವರು ನಮ್ಮ ಪಕ್ಷವನ್ನು ಬೆಳೆಸಿದವರು, ಕಟ್ಟಿದಂಥವ್ರು. ಯಾವುದೋ ಒಂದು ಮನಸ್ಸಿಗೆ ನೋವಾಗಿರ್ಬೋದು. ಈಗಾಗಲೇ ನಾವು ಮುಖಂಡಗಳೆಲ್ಲ ಅವ್ರ ಜೊತೆ ಮಾತನಾಡಿದ್ದಾರೆ. ಬಹುಶಃ ಅದೆಲ್ಲವೂ ಸರಿ ಹೋಗಿ ಅವರು ಸಹ ನಾಡಿದ್ದು ಮೋದಿ ಬಂದಾಗ ನಮ್ಮ ಜೊತೆ ವೇದಿಕೆ ಮೇಲೆ ಇರ್ತಾರೆ ಮತ್ತು ಮಾತಾಡ್ತಾರೆ ಅಂತ ನನಗೆ ವಿಶ್ವಾಸ ಇದೆ. ಆ ದಿಕ್ಕಿನಲ್ಲಿ ಎಲ್ಲ ಪ್ರಯತ್ನ ನಮ್ಮ ಹಿರಿಯರು ಮಾಡ್ತಾರೆ.
ಪಕ್ಷೇತರ ಆಗಲೇ ಈಗಾಗಲೇ ಘೋಷಣೆ ಮಾಡಾಗಿದೆ.
ಮಾತಾಡಿದರೆ ಯಾವುದೋ ಮನಸ್ಸಿನಲ್ಲಿ ಯಾವುದೋ ಒಂದು ನೋವಿನಿಂದ ಅವರ ಹತ್ರ ಹೇಳಿದ್ದಾರೆ. ಅವ್ರ ಮಗನಿಗೆ ಸೀಟ್ ತಪ್ಪೋದಕ್ಕೆ ನಾವ್ಯಾರೂ ಕಾರಣ ಅಲ್ಲ. ಕೇಂದ್ರದ ಚುನಾವಣಾ ಸಮಿತಿ ಏನು ತೀರ್ಮಾನ ತಗೊಂಡಿದೆ ಅದರಂತೆ ಆಗಿದೆ ಹೊರತು ಅದಕ್ಕೆ ಯಾರೋ ಒಬ್ಬರು ಕಾರಣ ಅಂತ ಅವರು ಅಂದ್ಕೊಂಡಿದ್ರೆ ಅದು ಸರಿಯಲ್ಲ. ಹೀಗಾಗಿ ಅವರ ಮನವೊಲಿಸಿ ಅವರು ಸಹ ಕಾರ್ಯಕ್ರಮ ಬರೋ ಹಾಗೆ ಎಲ್ಲ ಪ್ರಾಮಾಣಿಕ ಪ್ರಯತ್ನ ನಮ್ಮ ಮುಖಂಡರು ಮಾಡ್ತಾರೆ.
ಬೇರೆಯವರಿಗೆ ಟಿಕೆಟ್ ಕೊಡಿಸುವಂಥ ನಿಟ್ಟಿನಲ್ಲಿ yediyurappaನವರು ಆಸಕ್ತಿ ವಹಿಸಿದಷ್ಟು ನನ್ನ ಮಗನಿಗೆ ಟಿಕೆಟ್ ಕೊಡಿಸಲಿಲ್ಲ, ಆಸಕ್ತಿ ವಹಿಸಲಿಲ್ಲ ಅಂತ.
ನಾನಲ್ಲ ಅದಕ್ಕೆ ಕೊಡೋದು, ಪಾರ್ಲಿಮೆಂಟ್ರಿ ಬೋರ್ಡ್ನಲ್ಲಿ ಚರ್ಚೆಗಳಾಗುತ್ತೆ, ಅಲ್ಲೇನು ತೀರ್ಮಾನ ತಗೊಳುತ್ತೆ ಅದು ಅಂತಿಮವಾದಂಥದ್ದು. ನಾವು ಅಲ್ಲಿ ಸಲಹೆ ಕೊಡ್ಬೋದೇ ಹೊರತು ತೀರ್ಮಾನ ಮಾಡೋದು ಪಾರ್ಲಿಮೆಂಟ್ರಿ ಬೋರ್ಡ್. ಅವರು ತಪ್ಪು ಗ್ರಹಿಕೆ ಮಾಡ್ಕೊಂಡಿದ್ದಾರೆ, ಸರಿ ಹೋಗುತ್ತೆ ಅಂತ ಅನ್ಕೊಂಡಿದ್ದಾರೆ.
ಎಸ್.
ಪ್ರಧಾನಿ ನರೇಂದ್ರ ಮೋದಿಯವರ ಕಾರ್ಯಕ್ರಮ ಬಹಳ ಅದ್ಭುತವಾಗಿ ಆಯಿತು. ಎಲ್ಲ ಕೆಲವು ಜನ ಸಾಕಾಗ್ತಾ ಇರಲಿಲ್ಲ. ಬಹಳ ಒಳ್ಳೆಯ ಒಂದು ವಾತಾವರಣದಲ್ಲಿ ಕಾರ್ಯಕ್ರಮ ಆಯಿತು. ಮೋದಿಯವರು ಸಹ ನಮ್ಮ ನಿರೀಕ್ಷೆ ಮೀರಿ ಒಳ್ಳೆಯ ಒಂದು ಭಾಷಣವನ್ನು ಮಾಡಿದ್ರು. ಬಹುಶಃ ಈಗಾಗಲೇ ಲೋಕಸಭಾ ಚುನಾವಣೆ ದಿನಾಂಕ ಘೋಷಣೆ ಆಗದಿರುವ ಸಂದರ್ಭದಲ್ಲಿ ಇವತ್ತು ಶಿವಮೊಗ್ಗಕ್ಕೆ ಬರ್ತಾ ಇರುವಂಥದ್ದು ನಮ್ಮೆಲ್ಲರ ಸೌಭಾಗ್ಯ. ನರೇಂದ್ರ ಮೋದಿಜಿಯವರು ಕರ್ನಾಟಕದ ಬಗ್ಗೆ ಎಷ್ಟೊಂದು ಆಸಕ್ತಿಯನ್ನು ಇಟ್ಕೊಂಡಿದ್ದಾರೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ. ಕಲಬುರಗಿ ಆದ್ಮೇಲೆ ಇವತ್ತು ಶಿವಮೊಗ್ಗಕ್ಕೆ ಬರ್ತಾ ಇರೋದು. ನಾಳೆ ನಮ್ಮ ನಿರೀಕ್ಷೆ ಮೀರಿ ನಾಡಿದ್ದು ಜನ ಸೇರೋರಿದ್ದಾರೆ. ಬಹಳ ಯಶಸ್ವಿಯಾಗಿ ಕಾರ್ಯಕ್ರಮ ಆಗುತ್ತೆ. ಲೋಕಸಭಾ ಚುನಾವಣೆಯಲ್ಲಿ ಬಹಳ ದೊಡ್ಡ ಅಂತರದಲ್ಲಿ, ಮೊದಲಿಗಿಂತ ಹೆಚ್ಚು ಅಂತರದಲ್ಲಿ ನಾವು ಗೆಲ್ಲಕ್ಕೆ ಸಾಧ್ಯ ಇದೆ ಅನ್ನುವಂಥ ವಾತಾವರಣ ಎಲ್ಲ ಕಡೆ ಕುಂತಲ್ಲಿ ಕುಂತಲ್ಲಿ ಕೇಳ್ತಾ ಇದೆ.
ನಾನೊಂದು ಭರವಸೆಯನ್ನು ಇವತ್ತು ಮೋದಿಜಿಯವರು ಕೊಟ್ಟಿದ್ದೇನೆ. ನಮ್ಮೆಲ್ಲ ಶಕ್ತಿ ಮೀರಿ ಪ್ರಯತ್ನ ಮಾಡಿ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದಲ್ಲಿ ಇಪ್ಪತ್ತೈದು ಇಪ್ಪತ್ತಾರಾದ್ರೂ ಗೆದ್ದೇ ಗೆಲ್ತೇವೆ. ಆ ಇಪ್ಪತ್ತೈದು ಇಪ್ಪತ್ತಾರು ಜನ ಎಂ ಪಿಗಳನ್ನ ಕರ್ಕೊಂಡು ನಾನು ಡೆಲ್ಲಿಗೆ ನಿಮಗೆ ನೋಡೋಕೆ ಬರ್ತೇನೆ ಅಂತ ಹೇಳಿ ಭರವಸೆಯನ್ನು ಕೊಟ್ಟಿದ್ದೇನೆ. ನನಗೆ ವಿಶ್ವಾಸ ಇದೆ, ನಮ್ಮ ನಿರೀಕ್ಷೆಯಂತೆಯೇ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ಲಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೇವೆ. ಒಂದೆರಡು ಆ ಕಡೆ ಈ ಕಡೆ ಏನಾದರೂ ವ್ಯತ್ಯಾಸ ಆದರೂ ಸಹ ನಮ್ಮ ದೊಡ್ಡ ಒಂದು ಗೆಲುವಾಗುತ್ತೆ. ಇವತ್ತು ಇಡೀ ಜಗತ್ತೇನೆ ಮೋದಿಯವರ ಬಗ್ಗೆ ಹಾಡಿ ಕೊಂಡಾಡ್ತಿರೋ ಸಂದರ್ಭದಲ್ಲಿ ಆ ಪುಣ್ಯಾತ್ಮ ಒಂದು ದಿನ ವಿಶ್ರಾಂತಿಯನ್ನು ತಗೊಳ್ಳದೆ ದೇಶದ ಉದ್ದಗಲಿಗೆ, ಪ್ರಪಂಚದ ಉದ್ದಗಲಿಗೆ ಓಡಾಟ ಮಾಡ್ತಾ ನಮ್ಮ ಸಂಘಟನೆಯನ್ನು ಬಲಪಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಮಗೆ ಗೊತ್ತಿರೋ ಪ್ರಕಾರ ಅವರು ಒಂದು ದಿನ ವಿಶ್ರಾಂತಿ ತಗೊಂಡ್ರು ಅಂತ ಹೇಳಿದ್ರೆ ಯಾರೂ ಕೇಳಿಲ್ಲ, ನೋಡಿಲ್ಲ. ಈಗಲೂ ಸಹ ಅದೇ ರೀತಿ ಎಲ್ಲ ಕಡೆ ಪ್ರವಾಸ ಮುಗಿಸಿ ನಾಡಿದ್ದು ಎರಡು ಗಂಟೆಗೆ ಮುಂಚೆನೇ ಅವ್ರು ಬರೋರಿದ್ದಾರೆ. ಅದಕ್ಕೋಸ್ಕರ ನಾನು ಜನತೆಯಲ್ಲಿ ವಿನಂತಿ ಮಾಡ್ತೇನೆ, ದಯಮಾಡಿ ಒಂದು ಗಂಟೆ ಒಳಗಾಗಿ ಬಂದು ನೀವೆಲ್ಲ ಹಾಸನದಲ್ಲಿ ಇರಬೇಕು. ಬೇರೆ ಬೇರೆಯವರೆಲ್ಲ ಒಂದು ಗಂಟೆಗೆ ಭಾಷಣಗಳು ಪ್ರಾರಂಭ ಆಗುತ್ತೆ. ಸರಿಯಾಗಿ ಎರಡು ಗಂಟೆಗೆ ಮುಂಚೆನೇ ಮೋದಿಜಿಯವರು ಬಂದು ಅವ್ರ ಭಾಷಣವನ್ನು ಶುರು ಮಾಡ್ತಾರೆ. ಅವ್ರು ಬಂದ ಮೇಲೆ ಯಾವುದೇ ಭಾಷಣ ಇರೋದಿಲ್ಲ. ಬಹುಶಃ ರಾಜ್ಯದ ಅಧ್ಯಕ್ಷರ ಒಂದು ಭಾಷಣ ಇರ್ಬೋದು ಹೊರತು ಉಳಿದೆಲ್ಲರ ಮತ್ತು ಮುಂಚೆನೇ ಮುಗಿದಿರುತ್ತೆ. ಸೊ ಅದಕ್ಕೆ ಎಲ್ಲರೂ ಸಹ ಮುಂಚೆನೆ ಬಂದು ಸಭೆಯನ್ನು ಯಶಸ್ವಿ ಮಾಡಿಕೊಡ್ಬೇಕು. ಒಂದು ಗಂಟೆಗೆ ಮುಂಚೆನೇ ಎಲ್ಲರೂ ಬಂದು ಇಲ್ಲಿ ಸೇರಿರಬೇಕು ಅಂತೇಳಿ ಎಲ್ಲರಲ್ಲೂ ಸಹ ನಾನು ವಿನಂತಿಯನ್ನು ಮಾಡ್ತೀನಿ.
ಸರ್, ಇನ್ನೂ
ಸರ್, ಈಗ ಈ ಕಾರ್ಯಕ್ರಮ ಮುಗಿದ ಮೇಲೆ ನಾನು ಎಲ್ಲೆಲ್ಲಿ ನನ್ನ ಅಗತ್ಯ ಇದೆ ಅಂತ ಅನಿಸುತ್ತೋ ಅಂತ ಎಲ್ಲ ಕಡೆ ಪ್ರವಾಸವನ್ನು ನಮ್ಮೆಲ್ಲ ಸ್ನೇಹಿತರ ಜೊತೆಗೆ ನಾವು ಹೋಗ್ತೇವೆ. ಕಾರ್ಯಕ್ರಮ ಎಲ್ಲಿ ಯಾವ ಯಾವ ಕಡೆಯಿಂದ ಪ್ರಾರಂಭ ಮಾಡಬೇಕು ಇದೆಲ್ಲವನ್ನ ಇನ್ನೊಂದೆರಡು ಮೂರು ದಿವಸ ನಮ್ಮ ರವಿಕುಮಾರ್ ಅವರು ಎಲ್ಲ ಕೂತ್ಕೊಂಡು ತೀರ್ಮಾನ ಮಾಡ್ತಾರೆ. ಅದರಂತೆ ನಮ್ಮೆಲ್ಲ ಮುಖಂಡರುಗಳು ರಾಜ್ಯದಲ್ಲಿ ನಾವು ಪ್ರವಾಸ ಮಾಡ್ತೀವಿ.
ಸರ್, shimoga ಕ್ಷೇತ್ರದಲ್ಲಿ.